ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಟ್ಯಾಕ್ಸ್ ಟೆನ್ಷನ್ ಶುರುವಾಗಿದೆ. ಆನ್ಲೈನ್ ಪೇಮೆಂಟ್ ಬೇಡ, ಕ್ಯಾಶ್ ಕೊಡಿ ಸರ್ ಅಂತ ಅಂಗಡಿ ಮಾಲೀಕರು ಹೇಳ್ತಾ ಇದ್ದಾರೆ. ಗೂಗಲ್ ಪೇ, ಫೋನ್ ಪೇಗೆ ಟಾಟಾ ಬೈ ಬೈ ಹೇಳಿದ್ದಾರೆ. ನೋಟಿಸ್ ಬರ್ತಾ ಇದ್ದಂತೆ UPI ಟ್ರಾನ್ಸ್ಫರ್ನಿಂದ ಎಕ್ಸಿಟ್ ಆಗಿದ್ದಾರೆ ಅನೇಕ ಅಂಗಡಿ ಮಾಲೀಕರು. ವಾಣಿಜ್ಯ ಇಲಾಖೆ ನೋಟಿಸ್ಗೆ ವ್ಯಾಪಾರಿಗಳು ಶಾಕ್ ಆಗಿದ್ದು, ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಕೂಡ ತೆರಿಗೆಯ ನೋಟಿಸ್ ಬಂದಿದೆ. ನೋಟಿಸ್ ಬರ್ತಾ ಇದ್ದಂತೆ ಕ್ಯಾಶ್ ವಹಿವಾಟಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. 40 ಲಕ್ಷ ವಹಿವಾಟು ನಡೆಸಿದ ವ್ಯಾಪಾರಿಗಳಿಗೆ ಬಿಗ್ ಶಾಕ್ ಎದುರಾಗಿದ್ದು, ತೆರಿಗೆ ಕಟ್ಟಿ ಅಂತೇಳಿ ಇಲಾಖೆ ನೋಟಿಸನ್ನು ಕೊಟ್ಟಿದೆ. ತೆರಿಗೆ ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆ ಸರ್ಕಾರದ ವಿರುದ್ಧ ಸಮರ ಸಾರೋದಕ್ಕೆ ಸಜ್ಜಾಗಿದ್ದಾರೆ. ಹಾಲು ಉತ್ಪನ್ನ ಮಾರಾಟ ನಿಷೇಧಿಸಿ ಹೋರಾಟವನ್ನು ನಡೆಸೋದಕ್ಕೆ ನಿರ್ಧರಿಸಲಾಗಿದೆ. ಕಾಂಡಿಮೆಂಟ್ಸು ಸಣ್ಣ ಪುಟ್ಟ ವ್ಯಾಪಾರಿಗಳು ಜುಲೈ 23ರಿಂದ ಹೋರಾಟಕ್ಕೆ ಮುಂದಾಗಿದ್ದಾರೆ. ಕಪ್ಪು ಪಟ್ಟಿಯನ್ನು ಧರಿಸಿ ವ್ಯಾಪಾರ ಮಾಡೋದಕ್ಕೂ ಕೂಡ ನಿರ್ಧರಿಸಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಹೋರಾಟಕ್ಕೆ ಪ್ಲಾನ್ ನಡೆದಿದ್ದು, ಇದೇ ಜುಲೈ 25ರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಕೂಡ ನಡೆಸ್ತಾರೆ.
ಹೇಳ್ತಾ ಇದ್ರೆ ಈ ಥರ ನಿಮಗೆ ಆಗತ್ತೆ, ಈ ಥರ ಹೇಳ್ತಾರೆ, ನಾವು ಒಂದು ಲೆವೆಲ್ ಆಗಿ ಮಾಡ್ಕೊಳ್ತಾ ಇದ್ವು, ಏನು ಮಾಡಬೇಕು ಏನು ಮಾಡಬೇಕು. ಈಗ ನಾವು 20,000 ಮಾಡಿದ್ದು 20,000 ನಿಮಗೆ ಲಾಭ ಅಂತ ತಿಳ್ಕೊಬಿಟ್ರೆ ನಮಗೆ ಏನಾದರೂ ಹೋಗಿ ಅಲ್ಲಿ ಸಾಯ್ಬೇಕು ಅಷ್ಟೇ ಮೇಡಮ್. ಯಾರು ನೀವೇ ಒಂದು ಸಿಂಪಲ್ ಲಾಜಿಕ್ಕು, 20,000 ಟ್ರಾನ್ಸಾಕ್ಷನ್ ಆದರೆ 20,000 ಲಾಭ ಇರುತ್ತೆ, ನೀವೇ ಹೇಳಿ ಸರ್, ಇರುತ್ತಾ ಸರ್? ಒಂದು 3,000 ರೂಪಾಯಿ 2,000 ರೂಪಾಯಿ ಲಾಭ, ಅದರಲ್ಲೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಂಡು ಖರ್ಚು ಎಲ್ಲ ತೆಗೆದುಕೊಂಡು ಹೋಗ್ತೀವಿ. ಈಗ ಇವರು ಯಾರು ಅಲ್ಲಿ ಹೋದರೆ ಯಾರು ನಮ್ಮದು ಮಾತು.
ನೀವು ಆನ್ಲೈನ್ ಪೇಮೆಂಟ್ ಮಾಡ್ಕೊಳ್ಳಿ, ನಿಮಗೆ ವ್ಯಾಪಾರಕ್ಕೆ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ರು. ಅದು ಒಂದು ಒಳ್ಳೆ ಇದು ಅಂತ ಹೇಳ್ಬಿಟ್ಟು ನಮ್ಗೆ ಯಾವಾಗ ಅನ್ನಿಸ್ತು. ಆವಾಗ ಯಾವುದೋ ಒಂದು ಮೂಲೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಥರ ಒಂದು ಶಾಕ್ ಕೊಡ್ತಾರೆ ಅನ್ನೋದು ಕೆಲವು ಜನಕ್ಕೆ ಬಂದಿತ್ತು, ನಮಗೂ ಬಂದಿತ್ತು. ಇವಾಗ ಏನಂದ್ರೆ ನೋಡಿ, 5 ವರ್ಷದಿಂದ ಇವಾಗ ಇತ್ತೀಚೆಗೆ ಅಂದರೆ ತುಂಬ.
ಇನ್ನು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ GST notice ಕೊಟ್ಟಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ GST council ಕೇಂದ್ರದ ಅಡಿಯಲ್ಲಿ ಬರುತ್ತೆ. ನೋಟಿಸ್ ನೀಡಿರುವ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ ಅಂತ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. GST council ರಾಜ್ಯ ಸರ್ಕಾರದ ಅಧೀನದಲ್ಲಿಲ್ಲ. ನಮ್ಮ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ರೆ ನಾವು ಚರ್ಚೆ ಮಾಡ್ತೀವಿ, ಅಧಿಕಾರಿಗಳ ಜೊತೆ ಚರ್ಚೆಯನ್ನು ನಡೆಸಿ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ GST ಮಾಡಿರೋರು Government of India.
GST policy.
GST Council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತದೆ. GST ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ what way state government ಇದೆ, ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡ್ತೀವಿ.